ಮೊದಲೇ 8,000 ಪಾಯಿಂಟ್ಸ್ನ ಕಂಪ್ಲೀಟ್ ಮಾಡಿದ್ರೆ ಈ ಥರ ಚೇರ್ ಇಮೋಟ್ ಸಿಗ್ತಾ ಇತ್ತು ಗುರು. ಆದರೆ ಏನು ಮಾಡ್ತೀರಾ, ಈಗ ಏನಿದೆ ಹೊಸದಾಗಿ ಮತ್ತೆ ಅಚೀವ್ಮೆಂಟ್ಸ್ ಪಾಯಿಂಟ್ಸ್ ಏನಿದೆ ಆ್ಯಡ್ ಮಾಡಿದ್ದಾರೆ. 18,000 ಏನಿದೆ ಗೈಸ್ ನಿಮಗೆ ಅಚೀವ್ಮೆಂಟ್ಸ್ ಪಾಯಿಂಟ್ಸ್ ಏನಿದೆ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ರಿವಾರ್ಡ್ಸ್ ಇನ್ನೂ ಮೆನ್ಷನ್ ಮಾಡಿಲ್ಲ, ಆದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ರಿವಾರ್ಡ್ಸ್ ಯಾವ ಥರ ಇರುತ್ತೆ. ಕಲೆಕ್ಟರ್ ಮತ್ತು ಕರಿಯರ್ ಮೋಡಲ್ಲಿ 6,000 ಪಾಯಿಂಟ್ಸ್ ಮತ್ತೆ ಏನಿದೆ ಅಲ್ವಾ, ಅದನ್ನು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಯಾವ ರಿವಾರ್ಡ್ ಸಿಗ್ತಾ ಹೋಗುತ್ತೆ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. 100% ಕನ್ಫರ್ಮ್ ಆಗಿದೆ ಗೈಸ್. ಏನಿದೆ 18,000 ಅಚೀವ್ಮೆಂಟ್ಸ್ ಪಾಯಿಂಟ್ಸ್ ಏನಿದೆ ನ್ಯೂ ಆಪ್ಷನ್ ಬಂದಿದೆಯಲ್ಲ, ಅದ್ರದ್ದು ರಿವಾರ್ಡ್ಸ್ ಎಲ್ಲ ಏನಿದೆ ಇವತ್ತಿನ ವಿಡಿಯೋದಲ್ಲಿ ಫುಲ್ ರಿವ್ಯೂ ಏನಿದೆ ತಿಳಿಸ್ಕೊಡ್ತೀನಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ.
ನೀವು ಹೇಗೆ ಏನಿದೆ ಗೈಸ್ 100 ಅಚೀವ್ಮೆಂಟ್ಸ್ ಪಾಯಿಂಟ್ಸ್ ಅಂದರೆ ಇಲ್ಲಿ 100 ಅಚೀವ್ಮೆಂಟ್ ಪಾಯಿಂಟ್ಸ್ನ ಕಂಪ್ಲೀಟ್ ಮಾಡೋದು ಹೇಗಂತ ಒಂದು ಟ್ರಿಕ್ನ ಹೇಳ್ತೀನಿ. ಅಚೀವ್ಮೆಂಟ್ ಪಾಯಿಂಟ್ಸ್ನ ಯಾವ ಥರ ಏನಿದೆ ಕಂಪ್ಲೀಟ್ ಮಾಡೋದು, ಗೇನ್ ಮಾಡೋದಂತ ಆ ಟ್ರಿಕ್ ಕೂಡ ಇರುತ್ತೆ ಗೈಸ್. ಓಕೆನಾ, ಮ್ಯಾಪಲ್ಲಿ ಹೋಗ್ಬಿಟ್ಟು ಏನಿದೆ ಅದೇನು ಮಾಡಬೇಕಾದೆ ಅಂತ ಎಲ್ಲ ಹೇಳ್ತೀನಿ. ಬನ್ನಿ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ಏನಿದೆ ರಿವಾರ್ಡ್ಸ್ ಏನಿದೆ ಗೈಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಚೀವ್ಮೆಂಟ್ ಪಾಯಿಂಟ್ಸ್ ಅಲ್ಲಿ ಏನಿದೆ ಕಂಪ್ಲೀಟ್ ಮಾಡೋದಕ್ಕೆ ಸಿಗುತ್ತಲ್ಲ ಆ ರಿವಾರ್ಡ್ಸ್ ಬಗ್ಗೆ ಮಾತಾಡೋಣಂತೆ. ಹಾಗೆ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಈ ವಿಡಿಯೋನ ಫುಲ್ ನೋಡಿ ಗೈಸ್, ಯಾಕೆಂದ್ರೆ ಡೀಟೇಲ್ ಆಗಿ ಮಾಡಿದ್ದೀನಿ, ಒಂದೊಂದು ಪಾಯಿಂಟ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಏನಿದೆ ಈ ವಿಡಿಯೋನ ಫುಲ್ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ನಿಮಗೆ ಗೊತ್ತಿದೆ ಗೈಸ್, ಮೊದಲು 8,000 ಪಾಯಿಂಟ್ಸ್ ಏನಿದೆ ಕಂಪ್ಲೀಟ್ ಮಾಡಿದಾಗ ಏನಿದೆ 8,000 ಕಂಪ್ಲೀಟ್ ಆದರೆ ನಮ್ಮ ಐಡಿಲಿ ಈ ಥರದೊಂದು ಚೇರ್ ಇಮೋಟ್ ಏನಿದೆ ನೋಡೋದಕ್ಕೆ ಸಿಗ್ತಾ ಇತ್ತು. ಆದರೆ ಏನಿದೆ ಈಗ 18,000 ಏನಿದೆ ಪಾಯಿಂಟ್ಸ್ನ ಆ್ಯಡ್ ಮಾಡೋಲ್ಲ ಎಕ್ಸ್ಟ್ರಾ. ಈಗ ಏನಿದೆ ಅದರಲ್ಲಿ ಏನಿದೆ ಸಹ ಟಾರ್ಗೆಟ್ನ ನಾವು ಕಂಪ್ಲೀಟ್ ಮಾಡಿದ್ರೆ ನಮಗೆ ಯಾವ ಥರ ರಿವಾರ್ಡ್ಸ್ ಅಥವಾ ಏನಿದೆ ಐಟಮ್ಸ್ ಏನಿದೆ ಸಿಗ್ತಾ ಹೋಗ್ತಾವಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ 6,000 6,000 ಏನಿದೆ ಕಲೆಕ್ಟರ್ ಮತ್ತು ಕರಿಯರ್ ಬ್ಯಾಟಲಲ್ಲಿ ಏನಿದೆ ಡಿವೈಡ್ ಆಗಿದ್ವಲ್ಲ, ಅಲ್ಲಲ್ಲಿ ಏನಿದೆ ಯಾವ ಥರ ರಿವಾರ್ಡ್ಸ್ ಮತ್ತು ಏನಿದೆ ವೆಹಿಕಲ್ ಸ್ಕಿನ್ ಆಗಿರಲಿ, ಫಿಶ್ ಸ್ಕಿನ್ ಆಗಿರಲಿ ಯಾವ ಥರ ಸಿಗುತ್ತೆ ಅಂತ ಏನಿದೆ ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ತಾ ಹೋಗಿ ಗೈಸ್, ತುಂಬ ಇಂಪಾರ್ಟೆಂಟ್ ರಿವಾರ್ಡ್ಸ್ಗಳಾಗಿರುತ್ತೆ. ಹಾಗೆ ತುಂಬ ಚೆನ್ನಾಗಿರುವಂಥ ರಿವಾರ್ಡ್ಸ್ ಅನ್ಕೊಳ್ಳಿ ಗೈಸ್. ನಾನ್ ಟಾಪ್ ಪ್ಲೇಯರ್ಗಂತೂ ತುಂಬ ಸೈಕ್ ಆಗಿರುವಂಥ ಏನಿದೆ ಚೆನ್ನಾಗಿರುವಂಥ ರಿವಾರ್ಡ್ಸ್ಗಳು ಅನ್ಬೋದು. ಬನ್ನಿ ಈಗ ರಿವ್ಯೂ ಏನಿದೆ ತಿಳಿಸ್ಕೊಡ್ತಾ ಹೋಗ್ತೀನಿ ರಿವಾರ್ಡ್ಸ್ಗಳದ್ದು. ಮೊದಲು ಬಂದ್ಬಿಟ್ಟು ಗೈಸ್ ಈ ಥರದೊಂದು ಅಚೀವರ್ ಸ್ಟೆಪ್ಸ್ ಅಂತ ಒಂದು ಅರೈವಲ್ ಅನಿಮೇಷನ್ ಏನಿದೆ ನೋಡೋದಕ್ಕೆ ಸಿಗ್ತಾ ಇರ್ಬೋದು. ಇಲ್ಲಿ ನೋಡಿ ಗೈಸ್, ಈ ಅರೈವಲ್ ಅನಿಮೇಷನ್ ಯಾರು ಡೈಮಂಡ್ ಕೊಟ್ಟು ತಗೊಂಡಿರ್ತಾರೋ ಅವ್ರಿಗೆ ತುಂಬಾ ಕೋಪ ಬಂದಿರುತ್ತೆ ಗಾರಂದವ್ರ ಮೇಲೆ. ಓಕೆನಾ, ಇದು ಕೂಡ ಏನಿದೆ ಈ ಸರಿ ಏನಿದೆ ಗೈಸ್ ನಿಮಗೆ ಅಚೀವ್ಮೆಂಟ್ ಪಾಯಿಂಟ್ಸ್ ಅಲ್ಲಿ ಏನಿದೆ ಈ ತರ ಇಮೋಟ್ ಏನಿದೆ ನೋಡೋದಕ್ಕೆ ಸಿಗುತ್ತೆ. ತುಂಬಾ ಜನ ಅರೈವಲ್ ಅನಿಮೇಷನ್ ಬಗ್ಗೆ ಕೇಳ್ತಾ ಇದ್ದೀರಲ್ವಾ, ಇಲ್ಲಿ ನೋಡಿ ಗೈಸ್ ತುಂಬಾ ಗೇಮ್ ಆಡಬೇಕಾಗುತ್ತೆ, ಹಾಗೆ ಸ್ವಲ್ಪ ಅಚೀವ್ಮೆಂಟ್ಸ್ನ ಕಂಪ್ಲೀಟ್ ಮಾಡೋಕ್ಕಾಗುತ್ತೆ. ಹಾಗೆ ಏನಿದೆ ನಿಮಗೆ ಪಾಯಿಂಟ್ಸ್ನ ಕಂಪ್ಲೀಟ್ ಮಾಡಿದಾಗ ಈ ಥರದೊಂದು ಅರೈವಲ್ ಅನಿಮೇಷನ್ ನೋಡೋದಕ್ಕೆ ಸಿಗುತ್ತೆ. ನನಗೆ ಅನ್ಸಿದ ಮಟ್ಟಿಗೆ 18,000 ಅಚೀವ್ಮೆಂಟ್ಸ್ ಪಾಯಿಂಟ್ಸ್ ಇದು ಟಾರ್ಗೆಟು, ಅದಕ್ಕೆ ಏನಿದೆ ಗೈಸ್ ಇಮೋಟ್ ಸಿಗ್ಬೋದೇನೋ ಈ ಥರ ಏನಿದೆ ಲೀಕ್ಸ್ ಇರುವಂಥದ್ದು. ಹಾಗೆ ನೆಕ್ಸ್ಟ್ ವೆಹಿಕಲ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ, ಒಂದು ಬೈಕ್ ಸ್ಕಿನ್ ಮತ್ತೆ ಏನಿದೆ ಗ್ಲೂವಲ್ ಸ್ಕಿನ್ ಸ್ವಲ್ಪ ತುಂಬ ತುಂಬ ಬೇಗ ಏನಿದೆ ಬ್ಯಾಕ್ಗ್ರೌಂಡಲ್ಲಿ ವಿಡಿಯೋ ರನ್ ಆಗ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆನಾ, ನೆಕ್ಸ್ಟ್ ಈ ಥರದೊಂದು ಫೇಸ್ ಪೇಂಟ್ ನೋಡೋದಕ್ಕೆ ಸಿಗುತ್ತೆ. ಇದನ್ನ ಯಾರು ಗೈಸ್ ಇದು ಅಷ್ಟೊಂದು ಅಟ್ರಾಕ್ಟಿವ್ ಆಗಿಲ್ಲ, ಹಾಗೆಯೇ ಫೇಸ್ ಪೇಂಟ್ ಕೂಡ ಜಾಸ್ತಿ ಯಾರು ಯೂಸ್ ಮಾಡಲ್ಲ. ನಮಗೇನು ಗ್ಲೂವಲ್ ಸ್ಕಿನ್ನು ಮತ್ತೆ ಏನಿದೆ ಗೈಸ್ ಅರೈವಲ್ ಅನಿಮೇಷನ್ ಕೂಡ ಬರ್ತಿದೆಯಲ್ಲ ಗೈಸ್, ತುಂಬ ಸೈಕ್ ಆಗಿರುವಂಥದ್ದು. ನಮ್ಗೆ ಇದು ಇಂಪಾರ್ಟೆಂಟು. ಓಕೆನಾ, ಇದನ್ನ ಡೈಮಂಡ್ ಇಟ್ಟು ತೆಗೆದಿರೋರಿಗಂತೂ ತುಂಬ ಬ್ಯಾಡ್ ನ್ಯೂಸ್ ಅಥವಾ ಬ್ಯಾಡ್ ಲಕ್ ಅನ್ಕೊಳ್ಳಿ. ಇನ್ನೂ ಮುಗಿದಿಲ್ಲ ಗೈಸ್, ಇನ್ನೂ ತುಂಬ ರಿವಾರ್ಡ್ಸ್ಗಳ ಬಗ್ಗೆ ಏನಿದೆ ತಿಳಿಸ್ಕೊಡೋದಿದೆ. ಹಾಗೇನೇ ಏನಿದೆ ಗೈಸ್ 6,000 ಏನಿದೆ ಪಾಯಿಂಟ್ಸ್ ಜಾಗದಲ್ಲಿ ಇನ್ನೂ ರಿವಾರ್ಡ್ಸ್ಗಳ ಮೆನ್ಷನ್ ಮಾಡಿಲ್ವಾ, ಆ ರಿವಾರ್ಡ್ಸ್ಗಳು ಯಾವಾಗಿರುತ್ತೆ ಅಂತ ಏನಿದೆ ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ ಒಂದೊಂದಾಗಿ. ಏನಿದೆ ಯಾವ ಥರ ಏನಿದೆ ರಿವಾರ್ಡ್ಸ್ಗಳ ಕೊಡ್ತಾ ಹೋಗ್ತಾರೆ ಗರೇಂದವ್ರು ಅಂತ. ಬನ್ನಿ ಈಗ ಅಚೀವ್ಮೆಂಟ್ ಪಾಯಿಂಟ್ಸ್ಗಳ ಅಂದರೆ ಗೈಸ್ ಅಚೀವ್ಮೆಂಟ್ಸ್ ಪಾಯಿಂಟ್ಸ್ ರಿವಾರ್ಡ್ಸ್ ಕಡೆ ಹೋಗೋಣ ಅಂತೆ. ಇಲ್ಲಿ ನೋಡಿ ಗೈಸ್, ಇಲ್ಲೆಲ್ಲ ಇನ್ನೂ ಇನ್ಕಂಪ್ಲೀಟ್ ಅಂತಂದ್ರೆ ಈ ಕಡೆ ಪಕ್ಕದಲ್ಲಿ ಇನ್ನು ರಿವಾರ್ಡ್ಸ್ ಏನು ಮೆನ್ಷನ್ ಮಾಡಿಲ್ಲಲ್ಲ, ಅಲ್ಲಿ ಯಾವ ಥರ ರಿವಾರ್ಡ್ಸ್ನ ಮೆನ್ಷನ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಅರೈವಲ್ ಅನಿಮೇಷನ್ ಮತ್ತೆ ಏನಿದೆ ಬ್ಯಾಕ್ ಸ್ಕಿನ್ ಆಗಿರ್ಬೋದು, ಗ್ಲೋಲ್ ಸ್ಕಿನ್ ಆಗಿರ್ಬೋದು, ಪೇಸ್ಮೆಂಟ್ ಬಗ್ಗೆ ಆಗಲೇ ತಿಳಿಸ್ಕೊಟ್ಟೆ. ಅದರಲ್ಲಿ ಗೈಸ್ ಏನಿದೆ ಈ 6,000 ಪಾಯಿಂಟ್ಸ್ ಜಾಗದಲ್ಲಿ ಯಾವ್ದು ಬರುತ್ತೆ ಗುರು, ಇನ್ನು ರಿವಾರ್ಡ್ಸೇ ಮೆನ್ಷನ್ ಮಾಡಿಲ್ಲ ಒಬ್ರು ಅಂತ ಕೇಳೋದಾದ್ರೆ ಇದರಲ್ಲಿ ಏನಿದೆ ಗೈಸ್ ಯಾವುದಾದ್ರು ಒಂದೆರಡು ರಿವಾರ್ಡ್ಸ್ಗಳೇನಿದೆ ಪಕ್ಕ ಆ್ಯಡ್ ಮಾಡ್ತಾರೆ ಅಚೀವ್ಮೆಂಟ್ ಪಾಯಿಂಟ್ಸಲ್ಲಿ. ತುಂಬ ಚೆನ್ನಾಗಿರೋಂಥ ಫಿಸ್ಟ್ ಸ್ಕಿನ್ ನೋಡ್ಬೋದು ಗೈಸ್. ಈ ಥರ ಫಿಸ್ಟ್ ಸ್ಕಿನ್ ಇದೆ. ಹಾಗೆಯೇ ಸ್ಕೈ ಬೋರ್ಡ್ ಸ್ಕಿನ್ ಕೂಡ ನೋಡೋದಕ್ಕೆ ಸಿಗ್ತಾ ಇರೋದು. ಅದಾದಮೇಲೆ ಏನಿದೆ ಈ ಥರದೊಂದು ಏನಿದೆ ಪ್ಯಾರಾಶೂಟ್ ಸ್ಕಿನ್ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಆಫ್ಟರ್ that ಏನಿದೆ ಗೈಸ್ ನಿಮಗೆ ಒಂದು ಬ್ಯಾಕ್ ಪ್ಯಾಕ್ ಸ್ಕಿನ್ನು ಮತ್ತೆ ಏನಿದೆ ಒಂದು ಪ್ಯಾನ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ಅನಿಮೇಷನ್ ಅನ್ನು ಆ್ಯಡ್ ಮಾಡಿಲ್ಲ ನಿಮಗೆ. ಸ್ಕೈ ಬೋರ್ಡ್ ಮತ್ತೆ ಏನಿದೆ ಫಿಸ್ಟ್ ಸ್ಕಿನ್ನಲ್ಲಿ ಮಾತ್ರ ಅನಿಮೇಷನ್ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಅದಾದಮೇಲೆ ಪ್ಯಾನ್ ಸ್ಕಿನ್ ನೋಡಿ, ಹಾಗೇನೆ ಡಗರ್ ಸ್ಕಿನ್ನು ಮತ್ತೆ ಅದಾದಮೇಲೆ ಬ್ಯಾಟ್ ಸ್ಕಿನ್ ನೋಡೋದಕ್ಕೆ ಸಿಗುತ್ತೆ. ಈ ಥರ ಏನಿದೆ ಅಚೀವ್ಮೆಂಟ್ ಪಾಯಿಂಟ್ಸ್ ಅಲ್ಲಿ ಏನಿದೆ ಅಪ್ಕಮಿಂಗ್ ಅಲ್ಲಿ ಏನಿದೆ ಬರುವಂಥ ಏನಿದೆ ರಿವಾರ್ಡ್ಸ್ಗಳು ಅಥವಾ ಏನಿದೆ ಐಟಮ್ಸ್ಗಳಾಗಿರ್ಬೋದು ಎಲ್ಲ ಅದ್ರ ಬಗ್ಗೆ ಏನಿದೆ ನಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಚೀವ್ಮೆಂಟ್ಸ್ ಅಲ್ಲಿ ಏನಿದೆ 18,000 ಪಾಯಿಂಟ್ಸ್ ಬಂದಿದೆಯಲ್ಲ ಅಲ್ಲಿ ಏನಿದೆ ಈ ಥರ ರಿವಾರ್ಡ್ಸ್ಗಳನ್ನ ಮೆನ್ಷನ್ ಮಾಡ್ತಾರಂತೆ. ಆದಷ್ಟು ಏನಿದೆ ರಿವಾರ್ಡ್ಸ್ ಚೇಂಜ್ ಆಗೋವರೆಗೂ ಅಥವಾ ಅಪ್ಡೇಟ್ ಮಾಡೋವರೆಗೂ ವೇಟ್ ಮಾಡಿ. ಈ ಥರ ರಿವಾರ್ಡ್ಸ್ ಏನಿದೆ ಅಪ್ಡೇಟ್ ಆಗುತ್ತಂತ ಅಲ್ಲಿ. ಈಗ ಬಂದ್ರಪ್ಪ ಅಚೀವ್ಮೆಂಟ್ಸ್ ಕಂಪ್ಲೀಟ್ ಮಾಡೋದಕ್ಕೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ ಗೈಸ್, ಅಚೀವ್ಮೆಂಟ್ಸ್ ಕಂಪ್ಲೀಟ್ ಮಾಡೋದಿಲ್ಲ ಏನಪ್ಪ ಅಂತಂದ್ರೆ ಹೇಗಪ್ಪ ಅಂತಂದ್ರೆ ಇಲ್ಲಿ ಸೋಲಾರ್ ಮ್ಯಾಪ್ನ ನೀವು ಸೆಲೆಕ್ಟ್ ಮಾಡೋಕ್ಕಾಗುತ್ತೆ. ನಾರ್ಮಲ್ ಬ್ಯಾಟಲ್ ರಾಯಲ್ ಅಲ್ಲಿ ಏನಿದೆ ನೀವು ಆಡಬೇಕಾಗುತ್ತೆ. ಸೋಲಲ್ಲಿ ಕೂಡ ಏನಿದೆ ಆರಾಮಾಗಿ ನೀವು ಅಚೀವ್ಮೆಂಟ್ ಪಾಯಿಂಟ್ಸ್ನ ಕಂಪ್ಲೀಟ್ ಮಾಡೋದು. ನಾನು ಆಗಲೇ 8,000 ಪಾಯಿಂಟ್ಸ್ನ ಕಂಪ್ಲೀಟ್ ಮಾಡಿಬಿಟ್ಟು ಚೆರಿ ಮುಟ್ಟು ತೊಗೊಂಡಿದ್ದೀನಿ. ಹಾಗೆ ಸೋಲಾರ್ ಮ್ಯಾಪ್ ಮಾತ್ರ ಇಲ್ಲಿ ಈ ಥರ ಇಲ್ಲಿ ಬಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಬೋದು. ಈ ಥರ ಸೋಲಾರ್ ಮ್ಯಾಪ್ನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಸ್ಟಾರ್ಟ್ ಕೊಡಿ. ಈ ಥರ ಏನಿದೆ ಸ್ಟಾರ್ಟ್ ಕೊಟ್ಟಾದ್ಮೇಲೆ ಏನಿದೆ ನೀವು ಗೇಮ್ನಲ್ಲಿ ಹೋಗ್ತೀರಲ್ವಾ, ಅಲ್ಲಿ ಯಾವ ಮ್ಯಾಪಲ್ಲಿ ಹೇಳ್ಬೇಕಂದ್ರೆ ಗೈಸ್ ಇಲ್ಲಿ ನೋಡ್ಬೋದು ರೈಡರ್ಸ್ ಕ್ಲಬ್ ಅಂತ ಇರುತ್ತೆ. ಆ ಮ್ಯಾಪ್ಗೆ ಏನಿದೆ ಗೈಸ್ ಇಲ್ಲಿ ಈ ಲೊಕೇಶನಲ್ಲಿ ಲ್ಯಾಂಡ್ ಆಗಿಬಿಟ್ಟು ನೀವೇನಿದ್ರೆ ಇಲ್ಲಿ ಒಂದು ಕುದುರೆ ಇರುತ್ತಲ್ಲ ಗೈಸ್, ಮುಂದ್ಗಡೆ ಇಲ್ಲಿ ಕುದುರೆ ನೋಡೋದಕ್ಕೆ ಸಿಗುತ್ತಲ್ವ, ಆ ಕುದುರೆ ಹತ್ರಕ್ಕೆ ಹೋಗ್ಬಿಟ್ಟು ನೀವು ಏನು ಮಾಡ್ಬೇಕಂದ್ರೆ ಕುದುರೆ ಹತ್ರ ಹೋಗ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡೋಕೆ ಯೂಸ್ ಅಂತ ಅಲ್ಲಿ ಮೇಲ್ಗಡೆ ಕೂರ್ತೀರಾ. ಇಲ್ಲಿ ಏನೇನು ಆ್ಯಕ್ಷನ್ ಮಾಡ್ತಾನೋ ಕ್ಯಾರೆಕ್ಟರಿಂದ ನಿಮ್ಮ ಕ್ಯಾರೆಕ್ಟರ್ ಏನಿದೆ ಯಾವ ಥರ ಆ್ಯಕ್ಷನ್ ಮಾಡ್ತಿರುತ್ತೋ ಅಲ್ಲಿವರೆಗೂ ಏನಿದೆ ಸೊ ಪೂರ್ತಿ ಆ್ಯಕ್ಷನ್ ಮಾಡೋವರೆಗೂ ಏನಿದೆ ವೇಟ್ ಮಾಡಿ. ಬೇಕಾದ್ರೆ ಒಂದು 10 ಸೆಕೆಂಡ್ ಏನಿದೆ ವೇಟ್ ಮಾಡಿ. ಅದಾದ್ಮೇಲೆ ಏನಿದೆ ಕೆಳಗಡೆ ಇಳಿದ್ಬಿಟ್ಟು ಲೂಟ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಗ್ರಾನೈಟ್ಸ್ ಇರುತ್ತೆ ಇಲ್ಲಿ. ಒಂದೇ ಸಾರಿ ಗೇಮ್ ಬ್ಯಾಕ್ ಮಾಡಿದ್ರೆ ಏನಿದೆ ಅಚೀವ್ಮೆಂಟ್ ಕಂಪ್ಲೀಟ್ ಆಗಲ್ಲ. ನೀವೇನಿದ್ರೆ ಗ್ರಾನೈಟ್ಗಳನ್ನ ಏನಿದೆ ಈ ಪ್ಲೇಸಲ್ಲಂತೂ ತುಂಬ ಗ್ರಾನೈಟ್ಸ್ ಏನಿದೆ ಸಿಗ್ತಾ ಹೋಗುತ್ತೆ. ಇಲ್ಲಿ ನೋಡಿ ಎರಡು ಬಾಂಬ್ ಇದೆ ನಮ್ಮ ಹತ್ರ. ಈ ಥರ ಸುತ್ತ ಗ್ಲೋ ಹಾಕೊಂಡ್ಬಿಟ್ಟು ಒಂದು ಬಾಂಬ್ನ ಏನಿದೆ ಈ ಥರ ಹಾಕೊಂಡ್ಮೇಲೆ ನಿಮ್ ನೋಡಿ ಗೈಸ್ ನಾನೇ ಹೆಲ್ಮೆಟ್ ಅದೇ ಸೋಲಲ್ಲಿ ಇರ್ತೀವಲ್ಲ ಗೈಸ್, ಮತ್ತೆ ರಿವ್ಯೂ ಆಪ್ಷನ್ ಬರುತ್ತೆ, ಮತ್ತೆ ರಿವ್ಯೂ ಆಗ್ರಿ. ಮತ್ತೆ ನೀವು ಅಲ್ಲಿ ಈಗ ಏನಿದೆ ಗೈಸ್ ಎರಡು ಬಾಂಬ್ ಇದ್ವಲ್ಲ, ಅಲ್ಲಿ ಏನಿದೆ ಗೈಸ್ ಈಗ ಒಂದು ಉಳಿದಿರುತ್ತಲ್ವ, ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಅಲ್ಲೇ ಅದೇ ಜಾಗಕ್ಕೆ ಲ್ಯಾಂಡ್ ಆಗ್ಬಿಟ್ಟು ನಾವು ಎಲ್ಲಿ ಹೆಲ್ಮೆಟ್ ಆಗಿದ್ದು ಅಲ್ಲೇ ಲ್ಯಾಂಡ್ ಆಗ್ಬಿಟ್ಟು ಆ ಗ್ಲೋವಲ್ಲಿ ಏನಿದೆ ಮಧ್ಯೆನೇ ಲ್ಯಾಂಡ್ ಆಗಿ ಏನಿದೆ ಲೂಟ್ ಮಾಡಿಬಿಟ್ಟು ಮತ್ತೆ ಏನಿದೆ ಗೈಸ್ ಅದೇ ಗ್ರಾನೈಟಿಂದ ಮತ್ತೆ ಹಾಕೊಂಡು ಏನಿದೆ ಸಾಯ್ಬೋದು. ಈ ಥರ ಏನಿದೆ ಗೈಸ್ ಬೇಗ ಬೇಗ ನೀವು ಅಚೀವ್ಮೆಂಟ್ಸ್ ಏನಿದೆ ಪಾಯಿಂಟ್ಸ್ನ ಕಂಪ್ಲೀಟ್ ಮಾಡ್ಬೋದು. ಹಾಗೆಯೇ ಸೋಲೋನಲ್ಲಿ ಕೂಡ ಕಂಪ್ಲೀಟ್ ಆಗುತ್ತೆ. ಹಾಗೇನೆ ಗೈಸ್ ನೀವು ಏನಿದೆ ಸ್ಕ್ವಾಡ್ ಕೂಡ ಮಾಡ್ಕೊಂಡು ಆಡ್ಬೋದು. ನೀವು ಫಸ್ಟ್ ಎಲಿಮಿನೇಟ್ ಆದಮೇಲೆ ನಿಮ್ಮ ಟೀಮೇಟ್ಸ್ಗೆ ಏನಿದೆ ಎಕ್ಸಿಟ್ ಆಗಿ ಅಂತಂದರೆ ಅವ್ರು ಎಕ್ಸಿಟ್ ಆದರೆ ನಿಮ್ದು ಏನಿದೆ ಗೈಸ್ ಈ ಥರ ಅಚೀವ್ಮೆಂಟ್ಸ್ ಏನಿದೆ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. 100 ಪಾಯಿಂಟ್ಸ್ ಏನಿದೆ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡಿ ಗೈಸ್ ಏನಿದೆ ಈ ಥರ ಕಂಪ್ಲೀಟ್ ಆಗುತ್ತೆ 100 ಪಾಯಿಂಟ್ಸ್ ಅಚೀವ್ಮೆಂಟ್ಸ್ದು. ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏನಕ್ಕೆ ಸ್ವಲ್ಪ ಲೇಟಾಗಿ ಬಂತು ಅಲ್ವಾ ಗೈಸ್ ನನಗೆ ಆಪ್ಷನ್. ಅದು ಬೇಗ ಏನಿದೆ ಕಂಪ್ಲೀಟ್ ಆಗಿದೆ ಅಂದರೆ ಪ್ರೊಸೆಸಿಂಗಲ್ಲಿ ಇರುತ್ತೆ. ಸಕ್ಸಸ್ ಆಗಿ ಏನಿದೆ ಸ್ವಲ್ಪ ಲೇಟ್ ಆಗುತ್ತೆ ಅಚೀವ್ಮೆಂಟ್ಸ್ ಪಾಯಿಂಟ್ಸ್ ಏನಿದೆ ನಿಮಗೆ ಬರೋದಕ್ಕೆ ಅಥವಾ ಶೋ ಆಗೋದಕ್ಕೆ. ಅದಕ್ಕೆ ಆದಷ್ಟು ಏನಿದೆ ವೇಟ್ ಮಾಡಿಬಿಟ್ಟು ಕಾಯಿರಿ ಬರೋವರೆಗೂ. ಹಾಗೇನೆ ಗೈಸ್ ಈ ಥರ ಒಂದು ಟ್ರಿಕ್ ಇತ್ತು 100 ಪಾಯಿಂಟ್ಸ್ನ ಕಂಪ್ಲೀಟ್ ಮಾಡೋದಕ್ಕೆ ಅಂತ. ಹಾಗೆಯೇ ಇನ್ನು ಮುಂದೆ ಏನಿದೆ ತುಂಬ ಪಾಯಿಂಟ್ಸ್ಗಳಿದಾವಲ್ಲ, ಅವನ್ನ ಯಾವ ಥರ ಕಂಪ್ಲೀಟ್ ಮಾಡೋದಂತ ವೀಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಆ ವಿಡಿಯೋ ಬೇಕಿದ್ರೆ ಏನಿದೆ ಆದಷ್ಟು ಈ ವಿಡಿಯೋಗೆ 200 ಕಮೆಂಟ್ಸ್ ಇಂದ ಪ್ಲಸ್ ಕಮೆಂಟ್ಸ್ನ ಏನಿದೆ ಕಂಪ್ಲೀಟ್ ಮಾಡಿದಾಗ ನಾನೇನಿದೆ ನೆಕ್ಸ್ಟ್ ವೀಡಿಯೋ ಏನಿದೆ ಅಚೀವ್ಮೆಂಟ್ಸ್ ಮೇಲೆ ವೀಡಿಯೋ ಪಕ್ಕ ಮಾಡ್ತೀನಿ. ಆದಷ್ಟು ಏನಿದೆ ಈ ವಿಡಿಯೋಗೆ 200+ ಏನಿದೆ ಕಮೆಂಟ್ಸು ಮತ್ತು 500 ಲೈಕ್ ಕೂಡ ಆಗಬೇಕು. ಇವೆರಡು ಏನಿದೆ ಗೈಸ್ ನೀವು ಟಾರ್ಗೆಟ್ನ ಕಂಪ್ಲೀಟ್ ಮಾಡಿದ್ರೆ ಆರಾಮಾಗಿ ನಾನು ಅಚೀವ್ಮೆಂಟ್ ಪಾಯಿಂಟ್ಸ್ನ ಕಂಪ್ಲೀಟ್ ಮಾಡೋದು ಹೇಗಂತ ವೀಡಿಯೋ ಬೇಗ ತರ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ಹಾಗೇನೇ ಗೈಸ್ ಇಲ್ಲಿವರೆಗೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದಿರೋ ವೀಡಿಯೋ ನೋಡೋಕೆ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮಾಡಿ.